ಫಸ್ಟ್ ಆಫ್ ಆಲ್ ಗಿಲ್ಲಿ ಇದಾನಲ್ಲ, ದೊಡ್ಡ ಟಾರ್ಚರ್ ನನ್ನ ಮಗ. ಅವ್ನ್ ಟಾರ್ಚರ್ ತಡ್ಕೊಳಕ್ ಯಾರ ಕೈಲೂ ಆಗಲ್ಲ, ಮ್ಯೂಟಂಟ್ ರಘು ಕೈಲಂತೂ ಆಗದೇ ಇಲ್ಲ. ಗಿಲ್ಲಿ ಮತ್ತೆ ಮ್ಯೂಟಂಟ್ ರಘು ಇಬ್ರು ಕೂಡ ಸರಿಯಾಗಿ ಜಗಳ ಆಡ್ತಾ ಇದಾರೆ. ಸ್ವಲ್ಪ ಏನಾದ್ರು ರಜತ್ ಅವರು ಗ್ಯಾಪ್ ಬಿಟ್ಟಿದ್ರೆ ಸಾಕಿತ್ತು, ಮ್ಯೂಟಂಟ್ ರಘು ಅವರು ಗಿಲ್ಲಿಗೆ ಹೊಡಿತಾ ಇದ್ರು. ಯಾಕೆ ಹೊಡಿಯೋದಿಕ್ಕೆ ಅಂತ ಹತ್ರ ಬಂದ್ರು. ಅಲ್ಲ, ನನ್ಗೊಂದು ಡೌಟ್, ಮ್ಯೂಟಂಟ್ ರಘುಗೆ ಯಾಕೆ ಗಿಲ್ಲಿ ಕಂಡ್ರೆ ಆಗದೇ ಇಲ್ಲ? ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಕೂಡ ಅಡುಗೆ ಮಾಡಿ ಊಟಕ್ಕೆ ಬಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಮ್ಯೂಟಂಟ್ ರಘು ಅವರ ಕರ್ತವ್ಯ. ಎಲ್ರಿಗೂ ಕೂಡ ನಗ್ತಾ ನಗ್ತಾ ಊಟಕ್ಕೆ ಕೊಡ್ತಕ್ಕಂಥ ಮ್ಯೂಟಂಟ್ ರಘು ಗಿಲ್ಲಿ ಊಟ ಕೇಳಿದ್ರೆ ಸಾಕು ಮೈಯೆಲ್ಲ ಉರ್ಕೋತಾ ಇದ್ದಾರೆ. ಮ್ಯೂಟಂಟ್ ರಘು ಅವ್ರಿಗೆ ಗಿಲ್ಲಿ ಕಂಡ್ರೆ ಆಗಲ್ಲ. ಯಾಕಂದ್ರೆ ಗಿಲ್ಲಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ, ಸಿಕ್ಕಾಪಟ್ಟೆ ಹೆಸರು ಮಾಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಫೋಟೋ ತಗೋತಾನೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರಿಗಿಂತ ಆಕ್ಟಿವ್ ಆಗಿದ್ದಾನೆ. ಅವನಷ್ಟು ಆಕ್ಟಿವ್ ಆಗಿ ನಾನಿಲ್ಲ, ಅವನಿಗಿರ್ತಕ್ಕಂಥ ಫ್ಯಾನ್ಸ್ ನನಗಿಲ್ಲ, ಅದಕ್ಕೋಸ್ಕರ ನನಗೆ ಹೊಟ್ಟೆ ಉರಿ ಅನ್ನೋದು ಬಹುಶಃ ಮ್ಯೂಟಂಟ್ ರಘು ಅವರ ಇನ್ನರ್ ವಾಯ್ಸ್. ಓಕೆ, ಈಗಷ್ಟು ಬಿಗ್ ಬಾಸ್ ನ ಮತ್ತೊಂದು ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದ ರಿವ್ಯೂದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್ ಏನಪ್ಪಾ ಅಂತಂದ್ರೆ, ಗಿಲ್ಲಿ ಮತ್ತೆ ಮ್ಯೂಟಂಟ್ ರಘು ಇಬ್ರು ಕೂಡ ಜಗಳ ಆಡ್ತಾ ಇದ್ದಾರೆ. ಯಾವ ಒಂದು ಕಾರಣಕ್ಕೆ ಜಗಳ ಆಡ್ತಿದಾರಪ್ಪ ಅಂತಂದ್ರೆ, ಊಟಕ್ಕೆ ತಿನ್ನೋ ವಿಚಾರಕ್ಕೆ ಜಗಳ ಆಡ್ತಿದಾರೆ. ಅಬ್ಬಬ್ಬಬ್ಬ, ಯಾವಾಗ ನೋಡಿದ್ರು ಕೂಡ ಮ್ಯೂಟಂಟ್ ರಘು ಅವ್ರಿಗೆ ಗಿಲ್ಲಿ ಕಂಡ್ರೆ ಆಗದೇ ಇಲ್ಲ. ಅದನ್ನ ಪದೇ ಪದೇ ಅವ್ರು ಪ್ರೂವ್ ಮಾಡ್ತಾನೆ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಾಪಟ್ಟೆ ಮ್ಯೂಟಂಟ್ ರಘು ಅವ್ರ ವಿಚಾರದಲ್ಲಿ ಸಿಟ್ಟು ಬರೋದು ಯಾವ ಒಂದು ವಿಚಾರಕ್ಕೆ ಅಂತಂದ್ರೆ, ಈ ಒಂದು ವಿಡಿಯೋ ಬೈಟಲ್ಲಿ ಫಸ್ಟ್ ಆಫ್ ಆಲ್ ಇವತ್ತಿನ ಒಂದು ಪ್ರೊಮೋದಲ್ಲಿ ಇಬ್ರದ್ದು ಕೂಡ ತಪ್ಪಿದೆ. ಬಟ್ ಮ್ಯೂಟಂಟ್ ರಘು ಅವ್ರ ಬಗ್ಗೆ ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಗಿಲ್ಲಿ ಬಗ್ಗೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಮ್ಯೂಟಂಟ್ ರಘು ಅವ್ರು ಯಾವಾಗಲೇ ಸರಿ ಗಿಲ್ಲಿ ಊಟದ ವಿಚಾರದಲ್ಲಿ ಸ್ವಲ್ಪ ತುಂಬಾ ಕೆಟ್ಟದಾಗಿ ನಡ್ಕೊಂತಾರೆ. ಅವನು ಊಟಕ್ಕೆ ಕೇಳ್ದಾಗಿರ್ಬೋದು, ಅವನೇನಾದ್ರೂ ಚಪಾತಿ ಕೇಳ್ದಾಗಿರ್ಬೋದು, ಮೊಟ್ಟೆ ಕೇಳ್ದಾಗಿರ್ಬೋದು, ಊಟ ಆಯ್ತಾ ಅಂತ ಕೇಳೋದ್ರಲ್ಲಿರ್ಬೋದು, ಈ ತರದೊಂದಷ್ಟು ವಿಚಾರಗಳಲ್ಲಿ ಸಿಕ್ಕಾಬಟ್ಟೆ ಅವ್ನ ಮರ್ಯಾದೆ ತೆಗಿತಾ ಇರ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ಇನ್ನ ಈ ಕಡೆ ಗಿಲ್ಲಿ ಮಾಡ್ತಕ್ಕಂಥ ತಪ್ಪೇನಪ್ಪ ಅಂತಂದ್ರೆ, ಒಂದು ಸಲ ಒಬ್ಬ ವ್ಯಕ್ತಿ ಅದನ್ನ ಮಾಡಬೇಡ, ಒಬ್ಬ ವ್ಯಕ್ತಿಗೆ ನಮ್ಮನ್ ಕಂಡ್ರೆ ಆಗ್ತಾ ಇಲ್ಲ ಅಂತಂದ್ಮೇಲೆ ಅದನ್ನ ಬಿಟ್ಟು ಬಿಡ್ಬೇಕು. ಲಾಸ್ಟ್ ಟೈಮ್ ಸುದೀಪ್ ಸರ್ ಎದುರುಗಡೆ ಕೂತಿದ್ದಾಗಲೇ ಆಲ್ರೆಡಿ ಮ್ಯೂಟಂಟ್ ರಘು ಅವ್ರು ಹೇಳಿದ್ರು, ಅವನು ಆ ರೀತಿ ಮಾಡೋದು ಇರಿಟೇಟ್ ಆಗ್ತಾ ಇದೆ ನನಗೆ, ನನ್ನ ಕೈಲಿ ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ದಯವಿಟ್ಟು ಅದನ್ನ ನಿಲ್ಸು ಅಂತ ಸುದೀಪ್ ಸರ್ ಎದುರುಗಡೆನೆ ಮ್ಯೂಟಂಟ್ ರಘು ಅವ್ರು ಹೇಳಿದ್ರು. ಆದ್ರೂ ಕೂಡ ಅದನ್ನ ಒಪ್ಕೋತಾ ಇಲ್ಲ, ಅದನ್ನ ನಿಲ್ಲಿಸ್ತಾ ಇಲ್ಲ ಗಿಲ್ಲಿ ನಟ. Because ಅವ್ರು ಕಂಟೆಂಟ್ ಮಾಡಲೇಬೇಕು, ಕಂಟೆಂಟ್ಗೋಸ್ಕರ ಅವನು ಬೇರೆ ದಾರಿ ಇಲ್ಲದೆ ಮತ್ತೆ ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇರೋದು ಅದು ಕೂಡ ತಪ್ಪಾಗ್ತಾ ಇದೆ. ಬನ್ನಿ, ಇವತ್ತಿನ ಒಂದು ಪ್ರೊಮೋದಲ್ಲಿ ಯಾಕೆ ಗಿಲ್ಲಿ ನಟ ಮತ್ತೆ ಮ್ಯೂಟಂಟ್ ರಘು ಇಬ್ರು ಕೂಡ ಯಾಕೆ ಜಗಳ ಆಡ್ತಾ ಇದ್ದಾರೆ, ಆ ಒಂದಷ್ಟು ವಿಚಾರಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಡಿಸ್ಕಷನ್ ಶುರು ಮಾಡೋಣ. ಮೊದಲನೇದಾಗಿ ಏನೆಲ್ಲ ಬಿಟ್ಕೊಟ್ಟಿದ್ದಾರೆ.
ಆಯ್ತಣ್ಣ?
ಬೇಯ್ಬೇಕು.
ಅಣ್ಣ ಆಯ್ತಣ್ಣ?
ಏ ತಗೊಂಡು ತಿನ್ನು.
ಆಯ್ತಾ?
ಓಕೆ, ಮೊದಲನೇದಾಗಿ ಈ ಒಂದು ಜಗಳ ಯಾಕೆ ಶುರುವಾಗುತ್ತೆ ಅಂತಂದ್ರೆ, ಇವತ್ತು ಅಡುಗೆ ಲೇಟ್ ಆಗಿದೆ ಅನ್ಸುತ್ತೆ. ಅಡುಗೆ ಮಾಡ್ತಿರ್ತಕ್ಕಂಥ ಮ್ಯೂಟಂಟ್ ರಘು ಅವರು ತಡವಾಗಿ ಎದ್ದಿದ್ರೋ ಏನೋ ಗೊತ್ತಿಲ್ಲ, ಅಡುಗೆ ಲೇಟ್ ಆಗಿದೆ, ಹಶ್ವಾಗಿದೆ ಅಂತಂದೇಳಿ ಗಿಲ್ಲಿ ನಟ ಅಣ್ಣ ಊಟಕ್ಕೆ ರೆಡಿ ಆಯ್ತಂತ ಮೊದಲನೇ ಸಲ ಬಂದು ಕೇಳ್ತಾನೆ. ಅದು ಇನ್ನು ಬೇಯ್ತಾ ಇದೆ, ಇನ್ನು ಕುದೀತಾ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಮತ್ತೆ ಕೇಳ್ತಾನೆ, ಆವಾಗಲೂ ಕೂಡ ಅದೇ ಡೈಲಾಗು. ಮೂರನೇ ಸಲ ಅವನು ಸೋಫಾ ಮೇಲೆ ಕೂತು ಅಣ್ಣ ಆಯ್ತಾ ಆಯ್ತಾ ಅಂತ ಕೇಳ್ತಾನೆ. ಗಿಲ್ಲಿಗೆ ಸ್ವಲ್ಪ ಆತ್ರ ಕಡಿಮೆ, ಆತ್ರ ಗುಟ್ಟಿದ ಆಂಜನೇಯನ್ ಥರ ಆಡ್ತಾನೆ ಅನ್ನೋದು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ಅದನ್ನು ತಡ್ಕೊಳಕ್ಕಾಗದೆ ನಾನೇನು ಎಕ್ಸ್ಟ್ರಾ ಏನು ಹೊಗೆ ಹಾಕೋಕ್ಕಾಗಲ್ಲ, ಎಕ್ಸ್ಟ್ರಾ ಏನು ಉರಿ ಹಾಕೋಕ್ಕಾಗಲ್ಲ. ಸೊ ಅದು ಬೇಯೋ ಟೈಮ್ಗೆ ಬೇಯೋದು ಅನ್ನೋ ಥರ ನಮ್ಮ ಮ್ಯೂಟೆಂಟ್ ರಘು ಅವರು ಅವ್ರ ಮಾತಲ್ಲಿ ತೋರಿಸ್ತಾ ಇದ್ದಾರೆ, ಅವ್ರ ಮುಖದ ಎಕ್ಸ್ಪ್ರೆಷನ್ಸ್ಗಳಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ನಾರ್ಮಲ್ ಆಗಿದ್ದಂಥ ಈ ಒಂದು ಕನ್ವರ್ಸೇಷನ್ ಯಾವಾಗ 3 ಬಾರಿ ರಿಪೀಟೆಡ್ ಆಗಿ ಅಡುಗೆ ರೆಡಿ ಆಯ್ತಾ ಅಂತ ಗಿಲ್ಲಿ ನಟ ಕೇಳ್ತಾನೆ. ಆಗ ರೈಸ್ ಆಗಿರ್ತಕ್ಕಂಥ ಸ್ಲೋಲಿ ರೈಸ್ ಆದಂಥ ಮ್ಯೂಟೆಂಟ್ ರಘು ಅವರು ಅದುಮ್ಕೊಂಡಿರೋ ಅನ್ನೋ ಒಂದು ಪದನ ಯೂಸ್ ಮಾಡ್ತಾರೆ. ಇದೇನು ಆ್ಯಕ್ಚುಲಿ ಕೆಟ್ಟ ಪದ ಏನಲ್ಲ, ಕಂಪ್ಯಾರಿಟಿವ್ಲಿ ಅದು ಒಬ್ಬ ಹುಡುಗ ಇನ್ನೊಬ್ಬ ಹುಡುಗಂಗೆ ಅನ್ಬೋದು. ಸೊ ಅದಾದ್ಮೇಲೆ ಅಲ್ಲಿಗೆ ಧನುಷ್ ಅವ್ರು ಎಂಟರ್ ಆಗ್ತಾರೆ, ರಜತ್ ಅವ್ರು ಎಂಟರ್ ಆಗ್ತಾರೆ. ಇವರಿಬ್ರು ಕೂಡ ಎಂಟರ್ ಆದ್ಮೇಲೆ ಏನೇನೆಲ್ಲ ಆಯ್ತು, ಜಗಳ ಇನ್ನೂ ಸ್ವಲ್ಪ ಜೋರಾಗಿದೆ, ಸ್ವಲ್ಪ ಇಬ್ರು ಕೂಡ ಅಗ್ರೆಸಿವ್ ಆಗಿದ್ದಾರೆ, ಹೇಳಕ್ಕಾಗಲ್ಲ, ಹೊಡೆದಾಡೋ ರೇಂಜ್ ಇದ್ದಾರೆ. ಬನ್ನಿ ಅದರ ಒಂದು ಪ್ರಮೋಟ್ ತೋರಿಸ್ತೀನಿ ನಿಮಗೆ.
ದೇವರಾಣೆಗೆ ಹೇಳ್ತಾ ಇದ್ದೀನಿ, ಗಿಲ್ಲಿ ಟೋನು ಬೇಡ ಏನು ಬೇಡ. ಅದು ಒಂದ್ ಸತೆ ಓಕೆ, ಎರಡ್ ಸತೆ.
ನಾನು ಏನ್ ಮಾಡ್ದೆ?
ಓಕೆ, ಇಲ್ಲಿ ಎರಡನ್ನ ಅಬ್ಸರ್ವ್ ಮಾಡಿದೆ ನಾನು. ಏನಪ್ಪಾ ಅಂತಂದ್ರೆ ಗಿಲ್ಲಿ ಬೇಕು ಬೇಕು ಅಂತಾನೆ ಮ್ಯೂಟೆಂಟ್ ರಘು ಅವ್ರನ್ನ ಕಾಲ್ ಕೆರೆದು ಜಗಳಕ್ಕೆ ಬಾ ಅಂತ ಏನಲ್ಲ, ಜಸ್ಟ್ ರೇಗ್ಸೋದಕ್ಕೆ ಹೋಗ್ತಿರ್ತಕ್ಕಂಥದ್ದು. ಬಟ್ ಇದನ್ನ ಸಹಿಸ್ಕೊಳಕ್ಕಾಗದೆ, ಡೈಜೆಸ್ಟ್ ಮಾಡ್ಕೊಳಕ್ಕಾಗದೆ ಮ್ಯೂಟೆಂಟ್ ರಘು ಅವರು ಕೋಪ ಮಾಡ್ಕೋತಾ ಇರ್ತಾರೆ ಅಂತ ಎದ್ದು ಕಾಣಿಸ್ತಾ ಇದೆ. ಸೊ ಗಿಲ್ಲಿ ಒಬ್ಬ ಕಾಮಿಡಿಯನ್ನು, ಅದನ್ನ ಕಾಮಿಡಿಯಾಗಿ ತಗೋಬೋದಾಗಿತ್ತು. ಬಟ್ ಅದನ್ನು ಹೊರತುಪಡಿಸಿ ಅದುಮ್ಕೊಂಡು ಹೋಗು, ದೇವರಣೆಗೆ ಹೇಳ್ತೀನಿ ಕೇಳು, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅನ್ನೋದು. ಸೊ ಫಿಸಿಕಲಿ ಸ್ಟ್ರಾಂಗ್ ಇದ್ದೀನಿ ಅಂತಂದೇಳಿ ಇವರು ಪವರ್ನ ತೋರ್ಸೋದಕ್ಕೆ ಹೋಗ್ತಾರೆ. ಸೊ ನಾನು ಮಾತಲ್ಲಿ ಸ್ಟ್ರಾಂಗ್ ಇದ್ದೀನಿ, ನನ್ನ ಬಾಯಿ ಸ್ಟ್ರಾಂಗ್ ಇದೆ ಅಂತಂದೇಳಿ ಗಿಲ್ಲಿ ನಟ ಅವನ ಬಾಯಿನ ವೆಪನ್ ಆಗಿ ಇಟ್ಕೊಂಡು ಅವನು ಆಟ ಆಡ್ತಾ ಇದ್ದಾನೆ. ಇವರು ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದೀವಿ ಅಂತಂದೇಳಿ ಇವರು ಅದನ್ನ ತೋರ್ಸಕ್ಕೆ ಹೋಗ್ತಾರೆ. ಇಷ್ಟೇ ಡಿಫ್ರೆನ್ಸ್, ಏನಿಲ್ಲ. ಅವ್ನು ಕಾಮಿಡಿಯಾಗಿ ಮಾಡ್ತಾ ಇದ್ದಾನೆ, it's okay Gilli, ಸುಮ್ಮನೆ ಆಯಿತು, ಬೇಜಾರು ಮಾಡಬೇಡ, ನಾನೇ ಯಾವುದೋ ಒಂದು ಮೂಡ್ ಅಪ್ಸೆಟಲ್ಲಿ ಇದ್ದೀನಿ, ಕಾಮಿಡಿ ಇವಾಗ ಬೇಡ ಅಂತ ಒಂದು ಮಾತು ಹೇಳಿದ್ರೆ ಮುಗ್ದೋಗುತ್ತೆ. ಅದನ್ನು ಹೊರತುಪಡಿಸಿ ಈ ರೀತಿ ಮೂಡ್ ಅಪ್ಸೆಟ್ ಮಾಡಿಕೊಂಡು ಅವರೂ ಅಪ್ಸೆಟ್ ಆಗಿ ಅವನಿಗೂ ಕೂಡ ಅಪ್ಸೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ. ಆ ಮನೇಲಿರ್ತಕ್ಕಂಥ ಒಂದೇ ಒಂದು ಎಂಟರ್ಟೈನ್ಮೆಂಟ್ ಟಿವಿ ಅಂದರೆ ಅದು ಗಿಲ್ಲಿ ಮಾತ್ರ. ಅವನಿಗೂ ಕೂಡ ಎಲ್ಲರೂ ಕೂಡ ಬೈತಾ ಹೋದ್ರೆ, ಸೊ ಅವನು ಇನ್ನೂ ಕಾಮಿಡಿ ಮಾಡಿ ಕಾಮಿಡಿ ಮಾಡಲಿ ಕಾಮಿಡಿ ಮಾಡಲಿ ಎಂಟರ್ಟೈನ್ಮೆಂಟ್ ಮಾಡಲಿ ಅಂದರೆ ಎಲ್ಲಿ ಗೊತ್ತಿಲ್ಲ. ಅದಾದಮೇಲೆ ನೆಕ್ಸ್ಟ್ ರಜತ್ ಅವ್ರು ಎಂಟರ್ ಆಗ್ತಾರೆ. ಅಪ್ಪಿ ತಪ್ಪಿ ರಜತ್ ಅವ್ರು ಸೆಂಟ್ರಿಗೆ ಬರಲಿಲ್ಲ ಅಂದರೆ ಮೋಸ್ಟ್ಲಿ ಏನು ಹೊಡಿತಾ ಇದ್ರೇನೋ, ಹೊಡಿಯೋಕೆ ಆಗ್ತಿರ್ಲಿಲ್ಲ, ಹೊಡಿಯಂಗಿಲ್ಲ, ಅಲ್ಲಿ ಅಫೆನ್ಸ್ ಇದೆ ಬಿಗ್ ಬಾಸ್ ಮನೇಲಿ, ಯಾರು ಒಬ್ಬರು ಇನ್ನೊಬ್ಬರನ್ನ ಟಚ್ ಮಾಡಂಗಿಲ್ಲ.
ನಿಜ ಹೇಳ್ತಾ ಇದ್ದೀನಿ.
ಹೋಗೋಣ ಸುಮ್ನೆ ನನ್ಗೆ.
ಏ ಹೋಗ, ನೀನ್ ಹೋಗ. ಏನ್ ಬಾಯಿದೆ ಅನ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡೋದು.
ಓಕೆ, ವಿಡಿಯೋ ಕೊನೆ ತನಕ ನಾನು ನಿಮಗೆ ಪ್ರೊಮೋ ತೋರಿಸ್ದೆ. ವಿಚಾರ ಏನಪ್ಪ ಅಂತಂದರೆ, ಬಾಯಿದೆ ಅಂತಂದೇಳಿ ಕೊನೆ ತನಕ ಬಾಯಿದೆ ಅಂತಂದೇಳಿ ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ ಅಂತಂದೇಳಿ ಮ್ಯೂಟೆಂಟ್ ರಘು ಅವ್ರು ಕಾಮಾಗೆ ಹೇಳ್ತಾ ಇದ್ದಾರೆ. ಗಿಲ್ಲಿ ಕೂಡ ಅಲ್ಲಿದ್ದರೆ ಜಗಳ ಇನ್ನೂ ಜಾಸ್ತಿ ಆಗುತ್ತೆ ಅಂತಂದೇಳಿನೋ, ಅಥವಾ ಮ್ಯೂಟೆಂಟ್ ರಘು ಅವ್ರು ಎಲ್ಲಿ ಅಪ್ಪಿ ತಪ್ಪಿ ಹೊಡೆದು ಬಿಡ್ತಾರೋ ರೂಲ್ಸ್ ಬ್ರೇಕ್ ಮಾಡಿ ಅನ್ನೋ ಕಾರಣಕ್ಕೇನೋ ಅಲ್ಲಿಂದ ಇರೋದೇ ಇಲ್ಲ, ಅಲ್ಲಿಂದ ಸ್ವಲ್ಪ ದೂರಕ್ಕೆ ಹೋಗಿ ಅಲ್ಲಿ ಕೂತ್ಕೋತಾರೆ. ಸೊ ಇಲ್ಲಿಗೆ ಒಂದು ಜಗಳ ಮುಗೀತಾ ಇಲ್ಲ. ಗಿಲ್ಲಿ ಯಾವುದೇ ವಿಚಾರನಾದರೂ ಸೈಲೆಂಟ್ ಆಗಿ ಬಿಡೋನಲ್ಲ. ಅವನ ಮೈ ಮೇಲೆ ಯಾರಾದರೂ ಕೂಡ ಮೈ ಮೇಲೆ ಬಿದ್ದಿದ್ದಾರೆ, ಅವ್ನಿಗೆ ಯಾರೋ ಬೈತಾ ಇದ್ದಾರೆ, ಅವ್ನಿಗೆ ಟ್ರಿಗರ್ ಮಾಡ್ತಿದ್ದಾರೆ ಅಂದರೆ ಅವನು ಮಾತಲ್ಲಿ ವಾಪಸ್ ಟಾಂಗ್ ಕೊಡದೆ ಬಿಡೋವಂಥ ವ್ಯಕ್ತಿನೇ ಅಲ್ಲ. ಸೊ ಅವನು ಸೈಡ್ಗೆ ಹೋಗ್ಬಿಟ್ಟು ಮತ್ತೆ ಒಂದು ಕೌಂಟ್ರ್ ಕೊಡ್ತಾನೆ. ಆ ಒಂದು ಕೌಂಟ್ರ್ ಏನಪ್ಪಾ ಅಂತಂದ್ರೆ
ಅದು
ಧನುವಣ್ಣ ಆಯ್ತಾ? ಇನ್ನು ಎಷ್ಟೊತ್ತಾದ್ದು?
ನೋಡಿ,
ಬಿಗ್ ಬಾಸ್ ಇಂದು.
ಓಕೆ, ಮೇಕಪ್ ರೂಮ್ ಹತ್ರ ಹೋಗಿ ಧನುಣ ಆಯ್ತಾ, ಇನ್ನು ಎಷ್ಟೊತ್ತಾಗುತ್ತೆ ಅಂತ ಮತ್ತೆ ಕೇಳ್ತಾ ಇರೋದು. ಅದೇ ಕ್ವಶನ್, ಯಾವ ಒಂದು ಕ್ವಶನ್ ಇಂದ ಅಲ್ಲಿ ಜಗಳ ರೈಸ್ ಆಯ್ತೋ ಅದೇ ಕ್ವಶನ್ ಮತ್ತೆ ಕೇಳ್ತಿರೋದು. ಸೊ ಇಲ್ಲಿ ಮ್ಯೂಟೆಂಟ್ ರಘು ಅವ್ರನ್ನ ಕೇಳಕ್ಕಾಗಲ್ವಲ್ಲ, ನನ್ನ ಮಾತಾಡ್ಸ್ಬೇಡ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ಟ್ರಿಗರ್ ಆಗಿದ್ದಾರೆ, ಅವ್ರು ಕೋಪ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಧನು ಅವ್ರು ಕೂಡ ಇದ್ದಾರೆ, ಧನುಷ್ ಅವರು ಇದ್ದಾರೆ. ಸೊ ಧನುಣ ಆಯ್ತಾ ಅಂತ ಅಲ್ಲಿ ಕೇಳ್ತಾ ಇದ್ದಾರೆ. ಸೊ ಈಗ ಮ್ಯೂಟೆಂಟ್ ರಘು ಅವ್ರಿಗೆ ಮಾತೇ ಬರಲಿಲ್ಲ, ಸೈಲೆಂಟ್ ಆಗೋದ್ರು. ಸೋಫಾ ಮೇಲೆ ಇದ್ದಂತ ರಜತ್ ಅವರು ಸೈಲೆಂಟ್ ಆಗಿ ನಗ್ತಾ ಇದ್ದಾರೆ ಒಳಗಡೆ. ರಜತ್ ಅವರು ಒಳಗಡೆ ಮನ್ಸೊಳಗಡೆ ಅನ್ಕೊಂತಾ ಇರ್ತಾರೆ, ಏನಪ್ಪಾ ಅಂತಂದ್ರೆ ನಾನು ಪ್ರತಿ ಬಾರಿ ನನ್ನ ಸೀಸನ್ ಅಲ್ಲಿ ಯಾರಾದ್ರೂ ಒಬ್ರು ಸೈಲೆಂಟ್ ಕಿಲ್ಲರ್ಸ್ ಇದ್ದೇ ಇರ್ತಾರೆ ಅಂತ. Because last season ಅಲ್ಲಿ ಹನುಮಂತ್ ಅವರು ಇದ್ರು, ಇದೇ ರೀತಿ ಯಾರಿಗೂ ಹಂಚ್ತಾ ಇರ್ಲಿಲ್ಲ, ಯಾರಿಗೂ ಎದುರ್ತಾ ಇರ್ಲಿಲ್ಲ. ಸೊ ಬೇರೆಯವ್ರು ಯಾರಿಗೂ ಕೂಡ ಭಯ ಬೀಳ್ತಾ ಇರ್ಲಿಲ್ಲ. ಅವ್ರು ಅನ್ಸಿದ್ದನ್ನ ಮಾತಾಡ್ತಾ ಇದ್ರು. ಎಂಥ ವ್ಯಕ್ತಿ ಆದ್ರೂ ಕೂಡ ಅವ್ರು ಕೊಂಡ್ರು ಕೊಡ್ತಾನೆ ಇದ್ರು. ಎಂಥ ವ್ಯಕ್ತಿಗಳು ಮುಂದೆ ಎಷ್ಟು ಜನದ ಮುಂದೆ ಬೇಕಾದ್ರೂ ಮಾತಾಡ್ತಾ ಇದ್ರು. ಸೊ ಅದೇ ತರನೇ ಅವ್ರಿಗೆ ಇವಾಗ ಗಿಲ್ಲಿ ಸಿಕ್ಕಿರೋದು. ಇದನ್ನ ಅಬ್ಸರ್ವ್ ಮಾಡಿ ಇದನ್ನ ತಲೆಯಲ್ಲಿ ಇಟ್ಕೊಂಡು ರಜತ್ ಅವರು ಯಾವುದೇ ಕಾರಣಕ್ಕೂ ಕೂಡ ಗಿಲ್ಲಿನ ಎದುರಾಕೋತಾ ಇಲ್ಲ. ಗಿಲ್ಲಿನ ಎದುರಾಕೊಂಡ್ರೆ ನನ್ನ ಒಂದು ರೇಂಜ್ ಏನಿದೆ, ನನ್ನ ಮರ್ಯಾದೆ ಏನಿದೆ, ಅದು ಡೌನ್ ಆಗೋಗುತ್ತೆ. ಸೊ ಅವನ ಆಟ ಅವ್ನು ಆಡ್ತಿದ್ದಾನೆ, ನನ್ನ ಆಟ ನಾನು ಆಡೋಣ. ಒಟ್ಟಿನಲ್ಲಿ ನಾನು ಅವನು ಸೇರ್ಕೊಂಡು ಇಬ್ಬರು ಕೂಡ ಮಜಾ ತಗೋಣ, ಮಜಾ ಮಾಡೋಣ, ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತ ಬುದ್ಧಿವಂತಿಕೆ ರಜತ್ ಅವ್ರು ಆಡ್ತಾ ಇದ್ದಾರೆ. ರಜತ್ ಅವರ ಒಂದು ಬುದ್ಧಿವಂತಿಕೆಗೆ ನಾನು ಹ್ಯಾಟ್ಸಪ್ ಹೇಳಬೇಕು. ಸೊ ಇದಿಷ್ಟು ಇವತ್ತಿನ ಒಂದು ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟು. ಸೊ ಈ ಒಂದು ಪ್ರೊಮೋ ನೋಡಿದ್ಮೇಲೆ ಏನೆಲ್ಲ ಅನ್ಸುತ್ತೆ ಅದನ್ನೆಲ್ಲ ನೀವು ಕಮೆಂಟಲ್ಲಿ ಹಂಚ್ಕೊಳ್ಳಿ.